ಅವ ಹಿಡಿದು ಅವ ಹಿಡಿದು
ಅವ ಶೇಖ ಹಿಡ್ದಾನ.
ಓಹೋ ಓಹೋ, ಅಂದರ್ ಅಂದರ್ ಅಂದರ್
ನೋಡು, ಇಬ್ರು ಗೆಲ್ಲೋದಿಲ್ಲ, ಇಬ್ರು ಸೋಲೋದಿಲ್ಲ. ಅವ್ರು ಆಡಿ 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 ಮುಗಿದು ಬಿಡ್ತಾರ ಅವ್ರು.
बाहर थोड़ा लोगों को हटाइए, उसके बाद आइए।
ಯಾಕಂದ್ರೆ ಅವ್ನ್ ತುಗಿದ್ರ ಅವಂದು, ಅವನ್ ತುಗಿದ್ರ ಹೋಗ್ತೈತೆ.
ಅಣ್ಣ ದುಬಡಿ ಮಾಡ್ಬ್ಯಾಡ್ರಿ, ಹೊಯ್ ಹೊಯ್ ನೋಡಿ ಗಟ್ಟಿ ಮನಸ್ಸು ಮಾಡಿ ಮನಿಗೆ ಹೋಗಿ ನಿರ್ಣಯ ತಗೋದ್ ಬಿಡುದು ನಿಮಗ. ನಾವ್ ಇದ್ದದ್ ಹೇಳೋರಟ್ಟ ಕೇಳೋರಟ್ಟ.
ಕ್ಯಾಮ್ರಾ ಬರೋಬ್ಬರಿ ಬರೈತೆ.
ಹೆಂಗಂದ್ರಿ ಕಕ್ಕ?
ಹಂಗ ಮೊಬೈಲ್ ನೋಡಕೈತಿನ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ. ಆ ನೋಡ್ರಿ ಕುಸ್ತಿ ನೋಡ್ರಿ, ಮನಿಗ್ ಹೋಗಿ ನೀವು ಅಂಗಿ ಕೆಳಗ ಲೈಟ್ ಕೆಳಗ ನಿಲ್ರಿ, ಹಂಗ ಮಿಸ್ತೈತೆ ಅಂತ ನೋಡ್ರಿ.
ನಾವು ಸಿಟ್ಟು
ಇಲ್ಲ ಇದ್ದದ್ ಹೇಳ್ಬೇಕಾಕೈತೆ.
ಸಿಟ್ಟಿಗೆ ನಾವು ಕುಸ್ತಿ ಮೇಯಿಸ್ಬೇಕಂತ ಎಮ್ಮಿ ತರ್ತೇವ್ ಖರೆ, ಅವ್ನು ನೋಡಿ ಎಮ್ಮೆ
ಯಾಕಂದ್ರ
ಲೈಟ್ಗಳು ಮೈಯಾಗ ಕಾಣಕತ್ತಾವ್ರಿ.
ಹಣ್ಣಾಕಲ್ಲ ಅವ್ನ ಮನಿ ತುಂಬ್ಕೊಳ.
ಯಾಕಂದ್ರ ಇಪ್ಪತ್ತಾರನೇ ವಯಸ್ಸಿನಾಗ ಒಂದ್ ನೂರ ಆರ್ ಕಿಲೋ ಬೆಳಿಬೇಕಾದ್ರ ಅವ ಏನ್ ತಿಂದಿರ್ಬೇಕ್, ಏನ್ ಉಂಡಿರ್ಬೇಕ್, ಹೆಂಗ್ ತಿಂದಿರ್ಬೇಕ್, ಅವ್ರ ಅವ್ವ ಅವರಪ್ಪ ಏನ್ ಮೇಸಿರ್ಬೇಕ, ತಲ್ಯಾಗ ಹಾಕೋರಿ ಸರ್. ಹಂಗ ಅಟ್ಟ ಬೆಳಿಬೇಕಾದ್ರ ಅದಕ್
ಸಿಕಂದರ್ ಶೇಖನ ಒಂದು ತಿಂಗಳ ಖರ್ಚ. हाँ हाँ, अंदर पलट के अंदर पहलवान जी अंदर घूम के बैठिए, घूम के बिठाइए,
ಅಲ್ಲಿ ಕಾಣೋದಿಲ್ಲ ನಮಗ.
अंदर आइए।
ಏನ್ ಕಾಣುವತ್ರ ಅದ, ಅದಕ್ಕಾಗಿ ಮೊಬೈಲ್ ಹಚ್ಬಿಟ್ಟಿನ ಹೋರ.
ರೊಕ್ಕ ತಂದು ಕೊಡು ಸಾರ್ಕತ್ ಬಿಡು. ಮುಂದಿನ ಸಲ ಆಸ ಡಿಸ್ಪ್ಲೇ ಹಾಕ್ಸ್ಕೊ.
ಯಾಕೋ ಶಾಂತ ಆಗ್ಬಿಟ್ರೆ ಎಲ್ಲರೂ.
ಐವತ್ತು ಸಾವಿರ ಅಲ್ವೋ.
ಅದ್ರ ಕೇಳ್ರಿ ಹಂಗಾರಿ ಇವ್ರು.
ಬಡವರು ಪೈಲ್ವಾನ್ಕಿ ಮಾಡಬಹುದು ಅಂತ ಹೇಳಿದ್ರಿ, ಮತ್ತೆ ತಿಂಗಳಿಗೆ ನಲವತ್ತೆಂಟರಿಂದ ಐವತ್ತೊಂದು ಕೂಡಲೇ ಚಿಂತೆ ಹತ್ತದ ಅದು. ಈಗ ಆರು ವರ್ಷ ಹತ್ರ ಅಷ್ಟು ಖರ್ಚಾಗಕತ್ತ. ಮೊದಲು ಐದ್ನೂರು ಕುಸ್ತಿ ಆಡ್ಯಾನ, ಎರಡ್ನೂರು ಕುಸ್ತಿ ಆಡ್ಯಾನ, ಅಟ್ಟ ಇಟ್ಟ ತಿನ್ಕೋತ ಮಾಡ್ಕೋತ ಯಾವಾಗ ಒಂದು ಲೆವೆಲ್ಗೆ ಬಂದ ಅವಾಗ ಅಟ್ಟ ಅವನು ಊಟದ ಖರ್ಚ ಹೆಚ್ಚಾಗೈತಿ. ಏನ್ ಮಾಡ್ತಾರಪ್ಪ, ಮುಂಜಾನೆ ಎರಡ್ ನೂರು, ಸಂಜೆಗೆ ಎರಡ್ ನೂರು ಬದಾಮ ತಂಡಾಯ್. ಅವು ಮಾಂಸಾಹಾರಿ ಇರೋದ್ರಿಂದ ದಿನ ಒಂದು ಆರು ಕಾಲಿನ ಸೂಪ್.
ಹಾಂ,
ಮತ್ತ ಈಗಿನ ಕಾಯಿಪಲ್ಯ ಒಳಗ ಕಾಳು ಕಡಿ ಒಳಗ ತಾಕತ್ತಿಲ್ಲಾಗೈತಿ, ಎಲ್ಲಾ ಔಷಧ ವಿಷಾನ ಬಂದ್ಬಿಟ್ಟತಲ್ಲ. ಅದಕ್ಕೆ ಅಮೇರಿಕಾ ಆಸ್ಟ್ರೇಲಿಯಾದಿಂದ ಪೌಡರ್ ತರಿಸ್ತಾರ, ಅದಕ್ಕೊಂದು ಏಳು ಸಾವಿರ. ದಿನ ಒಂದು ಇಪ್ಪತ್ತೈದು ಮೋಸಂಬಿದ ಮುಂಜಾನೆ, ಇಪ್ಪತ್ತೈದು ಮೋಸಂಬಿದ ಸಂಜಿಕ ರಸ ಕುಡಿತಾನ, ಜ್ಯೂಸ್.
ಇಲ್ಲಿ ಬಬಲಾದಿ ಸಿಂಧುಕುರ್ಬಾರ ಜಾತ್ರೆ
ಇಲ್ಲ.
ಏ ಹಲ್ಗಿ ಯಾ ಹಾಕ್ನದು ನಾವು ಮರ್ತ ಬಿಟ್ಟದ ಇವ್ರಿಗೆ ಏನ್ ಕಾಲಿಗೆ ಬಿಂದ್ರಿ ಕಟ್ಕೊಂಡಂಗ್ ಕುಣದಾಡ್ತಾನ ಇವ.
ಅದಾಗ ಇಪ್ಪತ್ತೈದು ಜ್ಯೂಸ ಈ ಸಂಜಿಕೆ ಇಪ್ಪತ್ತೈದು ಅಂದ್ರೆ ಅವನು ನಮ್ರಾಗ ಒಂದ್ ಕಿಲೋ ತಂದ್ರೆ ಎಲ್ಲಾರು ಕಾಳ.
ನೋಡ್ರಿ ನೋಡ್ರಿ, ಹಾದ್ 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 ಹಾದ್. ಏ ಅವ್ ಹಿಂದಿನೂ ಚಾಲನೆ ಮಾಡಿಲ್ಲ ಕಡೆ ಕಾಲ. ಅವಾಗ ಶಾಲ ಆಹಾರ ತಗೋರಿ, ಒಂದೊಂದು ಕತಿ ಐತಿ ಹೇಳ್ತಾನೆ ನಿಮಗೆ. ಯಾ ಆತ್ಮದಿಯ ಇವ ರಾಜು ಅವಳಿ ಇಲ್ಲೇ ಮ್ಯಾಲ ಕುರುಂದು ಒಡೆವ.
ಇದು ಕುಸ್ತಿ ಹುಡುಗ
ಮಾಯಾವತಿ
ಚಪ್ಪಾಳೆ ಹೊಡ್ರಿ, ಜೋರಾಗಿ ಚಪ್ಪಾಳೆ ಹೊಡ್ರಿ ಅವ್ರಿಗೆ.
ಯಾಕೆ ಏಕ್ ಮಿನಿಟ್. ಮಾಯಾವತಿಯವರು ಮುಖ್ಯಮಂತ್ರಿ ಆಗುವಾಗ ಚರ್ಚೆಗೆ ಬಂತು ಇವನಂತ ಹಲಗಿ ಬಾರ್ಸವ್ರು ಯಾರಿಲ್ಲ ಅಂತ ಹೇಳಿ. ಅವನ ಮುಖ್ಯಮಂತ್ರಿ ಶಪಥ ಗ್ರಹಣ ಮಾಡುವಾಗ ಅವನ ಬಾರಿಸ್ಬೇಕಂತೇಳಿ ಕರೆಸ್ಕೊಂಡು ಅಂದಿನ ಕಾಲದಾಗ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸಿದ್ರು. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ರಾಜು ಅವಳಿ ಕುರುಂದವಾಡ್. ಬರ್ರಿ ಅಣ್ಣ,
ಯಾಕತ್ತದ
ನೀವು ಮಾಡ್ರಿ.
ರೆಕಾರ್ಡಿಂಗ್ ಆಗಿದೆ.
ನಿಮಿಷಕ್ಕೆ ಹೋತನ್ರದ.
ಜೋರಾಗಿ ಚಪ್ಪಾಳೆ ಹೊಡಿಬೇಕು ಆ ಭಕ್ತರಿಗೆ.